ಅನೇಕ ಶಿವಭಕ್ತರು ಈ ದಿನಕ್ಕೋಸ್ಕರ ಕಾಯ್ತಾ ಇರ್ತಾರೆ, ಅದುವೇ ಮಹಾಶಿವರಾತ್ರಿ. ಪ್ರತಿ ವರ್ಷ ಕೂಡ ಹಾಗೆ ನಮ್ಮ dharmasthala ದಲ್ಲಿ ಬಹಳ ಅದ್ಧೂರಿಯಿಂದ ಮಹಾಶಿವರಾತ್ರಿನ ಆಚರಣೆ ಮಾಡಲಾಗ್ತದೆ. ಅದ್ರ ಜೊತೆಗೆ ಅನೇಕ ಭಕ್ತಾದಿಗಳು ಬೆಂಗಳೂರು ಆಗಿರ್ಬೋದು, ಹಾಸನ, ಚಿಕ್ಕಮಗಳೂರು, ಈ ಥರ ಬೇರೆ ಬೇರೆ ಕಡೆಯಿಂದ ಪಾದಯಾತ್ರೆಗಳು ಬರ್ತಾರೆ. ಅದರಲ್ಲಿ ವಿಶೇಷವಾಗಿ ಪ್ರತಿ ವರ್ಷ ಕೂಡ S D M Shri Dharmasthala Manjunatheshwara multi speciality ಆಸ್ಪತ್ರೆಯಿಂದ ಪ್ರತಿ ವರ್ಷ ಕೂಡ charmadi ಯಲ್ಲಿ ಒಂದು ಶಿಬಿರವನ್ನು ಹಾಕಲಾಗುತ್ತೆ, ಒಂದು ಸೇವೆಯನ್ನು ಕೊಡಲಾಗುತ್ತೆ. ನೋಡ್ತಾ ಇರ್ಬೋದು, ಈಗ ನಾವು charmadi ಯಲ್ಲಿ ಇದ್ದೀವಿ. ಇಲ್ಲಿ ಇದೀಗ ಬಹಳ ದೊಡ್ಡದಾಗಿರುವಂತಹ ಒಂದು ಆರೋಗ್ಯ ಸೇವೆ, ಪಾದಯಾತ್ರಿಗಳಿಗೆ ಉಚಿತ ಆರೋಗ್ಯ ಸೇವೆ ಅನ್ನುವಂಥ ದೊಡ್ಡದಾಗಿರುವಂಥ ಒಂದು ಸ್ಟಾಲನ್ನು ಹಾಕಿದ್ದಾರೆ. ಇಲ್ಲಿ ಬರುವಂತಹ ಪಾದಯಾತ್ರಿಗಳಿಗೆ ಬೇಕಾಗಿರುವಂತಹ ಒಂದು ಮುಖ್ಯವಾಗಿರುವಂಥ ಒಂದು ಫಸ್ಟ್ ಏಡ್, ಅವರ ಅವರ ಕಾಲು ನೋವಾಗಿರ್ಬೋದು ಅಥವಾ ಏನಾದರೂ ಜ್ವರ, ಶೀತ ಏನೇ ಇರಬಹುದು, ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಇದ್ದಾಗ ಇಲ್ಲಿ ಬಂದು ಅವರಿಗೆ ಉಚಿತ ಸೇವೆಯನ್ನು ಕೊಡುವಂತಹ ಸೌಲಭ್ಯವನ್ನು ಎಸ್ ಡಿ ಎಂ ಆಸ್ಪತ್ರೆಯಿಂದ ಮಾಡಲಾಗ್ತಾ ಇದೆ. ನೋಡ್ತಾ ಇರ್ಬೋದು, ಈಗಾಗಲೇ ಅನೇಕ ಮಂದಿ ಪಾದಯಾತ್ರಿಗಳು ಇಲ್ಲಿ ಇದ್ದಾರೆ. ಇನ್ನು ಫೆಬ್ರವರಿ ಹದಿನೈದಕ್ಕೆ ಮಹಾಶಿವರಾತ್ರಿ, ಆ ದಿನ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಸಾಲು ಸಾಲಾಗಿ ಪಾದಯಾತ್ರಿಗಳು ಬರುವಂಥದ್ದು ನಮಗೆ ದೃಶ್ಯ ಪ್ರತಿ ವರ್ಷ ಕೂಡ ಅದು ಸಾಮಾನ್ಯ. ಸುದ್ದಿ ನ್ಯೂಸ್ನಿಂದ ಕೂಡ ಹಾಗೇನೆ ಪ್ರತಿ ವರ್ಷ ಕೂಡ ಈ ಮಹಾಶಿವರಾತ್ರಿ ಸಮಯದಲ್ಲಿ ಬರುವಂಥ ಪಾದಯಾತ್ರಿಗಳ ಕುರಿತಾಗಿ ನಾವು ವಿಶೇಷ ವರದಿಯನ್ನು ಕೂಡ ಮಾಡ್ತೀವಿ, ಅವ್ರ ಜೊತೆ ಮಾತುಕತೆ ನಡೆಸ್ತೀವಿ. ಇದೀಗ ನಾವಿರುವಂಥ ಜಾಗ charmadi, dharmasthala ಹೋಗುವಂಥ ಪಾದಯಾತ್ರಿಗಳಿಗೆ ಎಸ್ ಡಿ ಎಂ ಆಸ್ಪತ್ರೆಯಿಂದ ಉಚಿತ ಆರೋಗ್ಯ ಸೇವೆ ಕೊಟ್ಟಿರುವಂತಹ ದೊಡ್ಡದಾಗಿರುವಂಥ ಸ್ಟಾಲ್ ಇವತ್ತಷ್ಟೇ ಇನಾಗ್ರೇಷನ್ ಆಗಿದೆ. ಫೆಬ್ರವರಿ ಹದಿನೈದರವರೆಗೆ ಮಹಾಶಿವ ಶಿವರಾತ್ರಿವರೆಗೆ ಈ ಸ್ಟಾಲ್ ಇಲ್ಲೇ ಇರುತ್ತೆ. ನೀವು ಈಗ ನೋಡ್ಬೋದು, ಅನೇಕ ಮಂದಿ ಸಿಬ್ಬಂದಿಗಳು ಕೂಡ ಇದ್ದಾರೆ. ಪ್ರತಿ ವರ್ಷ ಕೂಡ ಆಸ್ಪತ್ರೆಯಿಂದ ಬೇರೆ ಬೇರೆ ಸಿಬ್ಬಂದಿಗಳಂದ್ರೆ ವರ್ಷದಿಂದ ವರ್ಷಕ್ಕೆ ಅನೇಕರಿಗೆ ಇಂತಹ ಒಂದು ಅನುಭವ ಆಗಬೇಕು. ಪಾದಯಾತ್ರೆಗಳಿಗೆ ಒಂದು ಸೇವೆಯನ್ನು ಮಾಡೋದು ದೊಡ್ಡ ಪುಣ್ಯದ ಕೆಲಸ. ಸೊ ಹಾಗಾಗಿ ಅನೇಕ ಈ ಎಸ್ ಡಿ ಎಂ ಆಸ್ಪತ್ರೆ ಸಿಬ್ಬಂದಿಗಳು ಈಗಾಗಲೇ ಸೇವೆಗೆ ಸಿದ್ಧರಾಗಿದ್ದಾರೆ. ನೋಡ್ಬೋದು, ಅಲ್ಲಿ ಅನೇಕ ಮಂದಿ ಪಾದಯಾತ್ರಿಗಳು ಕೂಡ ಇದ್ದಾರೆ. ಓಕೆ, ಇದರ ಬಗ್ಗೆ ಮಾತಾಡ್ಸೋಣ. ಈಗಾಗಲೇ ಈ ಒಂದು ಎಸ್ ಡಿ ಎಂ ಆಸ್ಪತ್ರೆಯ ಎಂ ಡಿ ಸರ್ ಕೂಡ ಇದ್ದಾರೆ. ಈ ಸೇವೆ ಎಷ್ಟು ದಿನಗಳವರೆಗೆ ಇರುತ್ತೆ, ಇಲ್ಲಿ ಯಾವ್ಯಾವ ಸೇವೆ ಸಿಗುತ್ತೆ ಎಲ್ಲವನ್ನು ಕೂಡ ಕೇಳೋಣ. ನಮಸ್ತೆ.
ನಮಸ್ತೆ ನಮಸ್ತೆ.
ನಾನು ಆಗಲೇ ಹೇಳಿದೆ, ಈ ಮಹಾಶಿವರಾತ್ರಿ ಸಮಯ ಬಂದಾಗ ನಮಗೆ ಒಂಥರ ಅದು ಹಬ್ಬದ ವಾತಾವರಣ.
ತುಂಬ
ಅನೇಕ ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಪಾದಯಾತ್ರೆಗಳು ಬರ್ತಾ ಇರ್ತಾರೆ. ಅದರಲ್ಲಿ ವಿಶೇಷವಾಗಿ ನಿಮ್ಮದೊಂದು ಸೇವೆಯನ್ನು ಕೊಡ್ತಾ ಇರ್ತೀರ ನೀವು ಪ್ರತಿ ವರ್ಷ ಕೂಡ. ಈಗ charmadi ಲಿ ಇಲ್ಲಿ ಯಾವಾಗಲೂ ಕೂಡ ಫಿಕ್ಸ್ ಈ ಒಂದು ಸ್ಟಾಲ್.
ಇದು ಇದು ಫಿಕ್ಸ್ಡ್.
ಓಕೆ, ಇವತ್ತು ಇನಾಗ್ರೇಷನ್ ಆಗಿದೆ. ಇಲ್ಲಿ ಯಾವ್ಯಾವ ಥರ ಸೇವೆಯನ್ನು ಕೊಡ್ತೀರಾ, ಜೊತೆಗೆ ಎಷ್ಟು ಸಂಖ್ಯೆಯಲ್ಲಿ ಕೂಡ ಇಲ್ಲಿ ಬರುವಂಥ, ಈ ಹಿಂದೆ ಎಲ್ಲ ಕಂಪೇರ್ ಮಾಡಿದಾಗ ಎಷ್ಟು ಸಂಖ್ಯೆಯಲ್ಲಿ ಪಾದಯಾತ್ರೆಗಳು ಬರ್ತಾ ಇದ್ರು ಅಂತ?
ಹಾಂ, ಪೂಜ್ಯರ ಒಂದು ಆದೇಶ ಪ್ರಕಾರ ಪ್ರತಿ ವರ್ಷ ಇಲ್ಲಿ ನಾವು ಪಾದಯಾತ್ರಿಗಳಿಗೆ ಒಂದು ಸೇವೆ, ಅಂದರೆ ಬಂದವರು ಪ್ರತಿಯೊಬ್ಬರು ಒಂದು ಶಿವ ಪಾರ್ವತಿ ಅಮ್ಮನವರು ಬಂದಿದ್ದು ಅನ್ಕೊತಾನೆ ಒಂದು ಸೇವೆ ಮಾಡ್ತಾ ಬರ್ತಾ ಇದ್ದೀವಿ. ಆ್ಯಂಡ್ ಮುಖ್ಯವಾಗಿ ಇಲ್ಲಿ ನಮ್ಮ ಪಂಚಲಿಂಗೇಶ್ವರ ಸ್ವಾಮಿ ಆಡಳಿತ ಅವರ ಕಮಿಟಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ. ಯಾಕಂದರೆ ಇಲ್ಲಿ ನಮಗೆ ಜಾಗ ಕೊಟ್ಟು ನಮಗೆ ಇಲ್ಲಿ ಇರೋ ಒಂದು ಅಂದರೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಪ್ರತಿ ವರ್ಷ ಅವರಿಂದ ಸಹಕಾರದಿಂದ ನಾವು ನಡೀತಾ ಇದೆ. ಇಲ್ಲಿ ನಮ್ಮ S M multi speciality hospital ಕಡೆಯಿಂದ ನಾವು ಆರು ಕಡೆ ಈ ಒಂದು ಕ್ಯಾಂಪ್ ಮಾಡ್ತೇವೆ. ಬೆಳಗ್ಗೆ ಎಂಟೂವರೆಯಿಂದ ರಾತ್ರಿ ಹತ್ತು ಗಂಟೆ ತನಕ ಇರುತ್ತೆ. ಎರಡು ಬ್ಯಾಚ್ನಲ್ಲಿ ಸ ಪ್ರತಿ ಬ್ಯಾಚ್ನಲ್ಲಿ ಎಲ್ಲಿ ಜಾಸ್ತಿ ಜನರು ಬರ್ತಾರೆ ನೋಡಿಕೊಂಡು ಅಲ್ಲಿ ಇಬ್ಬರು ಮೂರು ನಾಲ್ಕು ಮಂದಿ ಡಾಕ್ಟರ್ಸ್ ಇರ್ತಾರೆ, ನರ್ಸಿಂಗ್ ಸ್ಟಾಫ್ ಇರ್ತಾರೆ, ಟ್ರೈನ್ ನರ್ಸಿಂಗ್. ಅದ್ರ ಜೊತೆಗೆ ಬೇರೆ ಟ್ರೈನ್ಡ್ ಸ್ಟಾಫು ಈ ಒಂದು ಟ್ರೀಟ್ಮೆಂಟ್ನಲ್ಲಿ ಇರೋರು. ಒಟ್ಟಿಗೆ ಒಂದು ಒಂಬತ್ತರಿಂದ ಹನ್ನೆ ಹದಿನೈದು ತನಕ ನಮ್ಮ ಸ್ಟಾಫಲ್ಲಿ ಸೇವೆಗೋಸ್ಕರ ಇರ್ತಾರೆ. ಯೂಸಲಿ ನಾವು ನೋಡೋದೇನೆಂದರೆ ಬಂದವರು ನಲ್ಲಿ ಬೇಸ್ಡ್ ಆನ್ the age ಜಾಸ್ತಿ ಅವ್ರಿಗೆ ಈ ಬ್ಲಿಸ್ಟರ್ಸ್ ಜಾಸ್ತಿ ಆಗಿರ್ತವೆ. ಅಂದರೆ ನಡ್ಕೊತ ಬಂದವರು ಸ್ವಲ್ಪ ಅಂಥವ್ರಿಗೆ ನಾವು ಇಲ್ಲಿ ಪೇನ್ ಕಿಲ್ಲರ್ಸ್ ಇರೋದು ಇರ್ಬೋದು. ಅಂದರೆ ವೂಂಡ್ ಒಂದು ವೇಳೆ ಎಕ್ಸ್ಪೋಸ್ ಆಗಿದ್ದರೆ ಅದಕ್ಕೆ ಸ್ಪ್ರೇ ಮಾಡಬಾರ್ದು, ಅದಕ್ಕೆ ಮಲಮ್ ಹಚ್ಚಬೇಕು ಅಂಥದ್ದು. ಒಂದು ವೇಳೆ ವೂಂಡು ಇಲ್ಲ ಬರೀ ಕಾಲು ನೋವು ಅಂದರೆ ಅದಕ್ಕೆ ಬೇಕಾದ ಸ್ಪ್ರೇ ಇರುತ್ತೆ. ಮತ್ತು ಒಂದು ವೇಳೆ ಏನೇ ಒಂದು ತುಂಬ ಜ್ವರ ಇದೆ, ಅವ್ರು ನಡೆಯೋಕ್ಕಾಗ್ತಾ ಇಲ್ಲ ಅಂದರೆ ನಾವು ಇಲ್ಲಿ ಒಂದು ಆ್ಯಂಬುಲೆನ್ಸ್ ಸಹಿತ it ready ಇರ್ತೀವಿ. ಯಾಕಂದರೆ ಇಲ್ಲಿಂದ ದೂರ ಆಗುತ್ತೆ. ಸೊ ಇಮಿಡಿಯೇಟ್ಲಿ ಒಂದು ಆ್ಯಂಬುಲೆನ್ಸು ಮತ್ತು ಇದ್ರ ಜೊತೆಗೆ ಇನ್ನೊಂದು ಆ್ಯಂಬುಲೆನ್ಸು ಮೂ ಮೊಬೈಲ್ ಆಗ್ತಾ ಇರುತ್ತೆ ಈ ಆರು ಕಡೆ. ಇಲ್ಲಿ charmadi, ಬೂರ್ಜಾಲ, ಮುಂಡಾಜೆ, ನಿಡ್ಲೆ ಹತ್ತಿರ ಬಿ ಎಡ್ ಕಾಲೇಜು ಮತ್ತು dharmasthala. dharmasthala ದಲ್ಲಿ ದೊಡ್ಡ ಕ್ಯಾಂಪು ಹದ್ ಹದಿನೈದು ಶಿವರಾತ್ರಿ ಹದಿನಾರು ತನಕ ಇರುತ್ತೆ, ಮ ಸಾಯಂಕಾಲ ತನಕ ಇರುತ್ತೆ ಅಲ್ಲಿ. ಸೊ ಬಂದವರಿಗೆಲ್ಲ ನಾವು ಇಲ್ಲಿ ಒಂದು ಆ್ಯಂಬುಲೆನ್ಸ್ ಮೂಮೆಂಟ್ನಲ್ಲಿ ಇರುತ್ತೆ, ಒಂದು ಯಾವುದು ಇಲ್ಲಿ ಒಂದು ಫಿಕ್ಸ್ಡ್ ಇರುತ್ತೆ. ಏನಾರ ಅರ್ಜ ಎಮರ್ಜೆನ್ಸಿ ಇದ್ದರೆ ಇಮಿಡಿಯೇಟ್ಲಿ ಪಾದಯಾತ್ರೆಗೆ ಯಾವುದೇ ತೊಂದರೆ ಆಗಲಾರ್ದು ಇಮಿಡಿಯೇಟ್ಲಿ ನಾವು ಹಾಸ್ಪಿಟಲ್ಗೆ ಈ ಟೈಮ್ನಲ್ಲಿ ಎಲ್ಲರಿಗೂ ಉಚಿತವಾಗಿ ಕಂಪು ಭಕ್ತಿಪೂರ್ವಕವಾಗಿ ಒಂದು ಸೇವೆ ಮಾಡ್ತಾಯಿದ್ವಿ. ಪ್ರತಿ ವರ್ಷ ನಾವು ಆಲ್ಮೋಸ್ಟು ಈ ಐದಾರು ಕ್ಯಾಂಪ್ಸ್ನಲ್ಲಿ ನಾವು ಆಲ್ಮೋಸ್ಟ್ ಒಂದು thirty to thirty five thousand ಪೀಪಲ್ಗೆ ನಾವು ಸೇವೆ ಮಾಡೋ ಒಂದು ಭಾಗ್ಯ ಸಿಗುತ್ತೆ. ಈ ವರ್ಷ ಜಾಸ್ತಿ ಆಗುತ್ತೆ, ಯಾಕಂದರೆ ಸಂಡೇ ಬರ್ತಾ ಇದೆ ಶಿವರಾತ್ರಿ ಫಿಫ್ಟೀನ್ತು ಮತ್ತು ಸಾಟರ್ಡೇ ಒಂದಿದೆ. ಸೊ ನಾವು ಸ್ವಲ್ಪ ಈ ಸಲ ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಎಕ್ಸ್ಟ್ರಾ ಆಗಿ ಜನ ಬರ್ಬೋದಂತ ನಾವು ವೀಕ್ಷಣೆ ಮಾಡ್ತಾಯಿದ್ವಿ. ಅದಕ್ಕೆ ತಕ್ಕಂಥ ಮೆಡಿಸಿನ್ಸ್ ಆಗಲಿ, ಅದಕ್ಕೆ ತಕ್ಕಂಥ ಬೇಕಾದ ಎಲ್ಲ ವ್ಯವಸ್ಥೆ, ಜನರದು ರಿಸೋರ್ಸಸ್ ಎಲ್ಲ ರೆಡಿ ಮಾಡಿದ್ದೀವಿ. ನಾವು ಪ್ರತಿ ವರ್ಷ ನಮ್ಮ ಸ್ಟಾಫು ಇದಕ್ಕೆ ಒಂದು ಇಪ್ಪತ್ತು ದಿವಸದಿಂದ ಮುಂಚೆನೇ ತಯಾರಿ ಮಾಡ್ತೀವಿ, ಟ್ರೈನಿಂಗ್ ಕೊಡ್ತೀವಿ, ಯಾರ ಜೊತೆಗೆ ಹೆಂಗೆ ಮಾತಾಡಬೇಕು, ಯಾಕೆ ಮಾತಾಡಬೇಕು. ಯಾಕಂದರೆ ನಮ್ಮ ಉದ್ದೇಶ ಸುಮಾರು ಮಂದಿ ದುಡ್ಡು ಖರ್ಚು ಮಾಡಿ ಅವರ ಕೈಯಿಂದ ಸೇವೆ ಮಾಡ್ತಾರೆ. ಹಾಗೆ ನಮಗೆ ಇಲ್ಲಿ ಮೆಡಿಸನ್ ಪೂಜೆಯವ್ರು ಕೊಡ್ತಾರೆ, ಸಂಬಳ ಪೂಜೆಯವ್ರು ಕೊಡ್ತಾರೆ, ಬರೀ ನಾವು ಸೇವೆ ಮಾಡಬೇಕಷ್ಟೇ. ಸೊ ಈ ಭಾಗ್ಯ ತುಂಬ ಕಡಿಮೆ ಮಂದಿಗೆ ಸಿಗುತ್ತೆ, ಅಂಥವರಲ್ಲಿ ನಾವು ಇದ್ದೀವಿ. ಸೊ ಹಂಗಾಗಿ ನಾವು ಒಳ್ಳೆಯ ಒಂದು ಸೇವೆ ಮಾಡೋ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ಆ ಮಂಜುನಾಥ ಸ್ವಾಮಿಗೆ ನಾವು ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಮತ್ತು ನಿಮ್ಮಂಥ ಮೀಡಿಯಾ ಅವ್ರಿಗೆ ತುಂಬ ಧನ್ಯವಾದಗಳು. ಯಾಕಂದರೆ ನಿಮ್ಮಿಂದ ಹತ್ತು ಮಂದಿಗೆ ಗೊತ್ತಾಗುತ್ತೆ ಇಲ್ಲಿ ಒಂದು ಮತ್ತೆ ಒಂದು ಕ್ಯಾಂಪ್, ಒಂದು ಮೆಡಿಕಲ್ ಕ್ಯಾಂಪ್ ಇದೆ ಅಂತೆ. ಜನರು ಬರಲಿ, ಒಂದು ಸೇವೆ ಮಾಡೋ ಒಂದು ಅವಕಾಶ ಕೊಡಲಿ ಅಂತ ನಾನು ಬೇಡ್ಕೊತಾ ಇದ್ದೇನೆ. Thank you so much.
ಇನ್ನೊಂದು ಎಸ್ ಡಿ ಎಂ ಆಸ್ಪತ್ರೆಯ ನರ್ಸಿಂಗ್ ಸೂಪರಿಂಟೆಂಡೆಂಟ್ ಆಗಿರುವಂತಹ ಶೆರ್ಲಿ ಮೇಡಮ್ ಇದ್ದಾರೆ. ಇವರು ಯಾವಾಗಲೂ ಕೂಡ ಹಾಗೇನೆ ಸ್ಮೈಲಿಂಗ್ ಫೇಸ್, ಬಂದವರನ್ನ ನಗುಮುಖದಿಂದ ಸ್ವಾಗತಿಸಿ ಅವರಿಗೆ ಒಂದು ಎಲ್ಲ ವ್ಯವಸ್ಥೆ ಮಾಡಿಕೊಡುವಂಥ ಮೇಡಮ್ ಇವರು. ಮೇಡಮ್, ಇವತ್ತು ಇನ್ನು ಕೆಲವೇ ದಿನ ಇರೋದು ಮಹಾಶಿವರಾತ್ರಿಗೆ, ಅದೊಂಥರ ಎಲ್ಲರೂ ಕೂಡ ಒಂದು ಹಬ್ಬ, ಬಹಳ ಎಲ್ಲರೂ ಕೂಡ ಕಾಯ್ತಾ ಇರ್ತಾರೆ ಈ ದಿನಕ್ಕೋಸ್ಕರ. ಜೊತೆಗೆ ಈ ಎಸ್ ಡಿ ಎಮ್ ಅಲ್ಲೂ ಕೂಡ ಈ ಥರ ಒಂದು ದೊಡ್ಡ ಸ್ಟಾಲ್ ಶಿಬಿರವನ್ನು ಹಾಕಿ ಸೇವೆ ಕೊಡುವಂಥದ್ದು. ಸೊ ನಿಮ್ಮ ಸ್ಟಾಫ್ ಎಲ್ಲ ಯಾವ ಥರ ತಯಾರಾಗಿದ್ದಾರೆ ಅದಕ್ಕೋಸ್ಕರ ಅಂತ?
ಆ, ಮೊದಲಿಗೆ ನಾನು ಪೂಜೆ ಕಾವಂದ್ರಿಗೂ ಹಾಗೂ ಮಾತೃಶ್ರೀ ಅಮ್ಮನವರಿಗೆ ಆ, ವಂದಿಸ್ತಾ ಇದ್ದೇನೆ. ಯಾಕಂದರೆ ಇಂಥ ಒಂದು ಸೇವೆ ಮಾಡಬೇಕಂದ್ರೆ ಅವರೊಂದು ಅವಕಾಶ ಕೊಟ್ಟಿದ್ದಕ್ಕೆ ಈ ಒಂದು ಸೇವೆ ಮಾಡ್ಲಿಕ್ಕೆ ಆಗ್ತಾ ಇದೆ. ಸೊ ನಮ್ಮ ಈ ಹಾಸ್ಪಿಟ್ಲ್ ಸ್ಟಾರ್ಟ್ ಆಗಿದ್ದಾಗಿಂದನೂ ಇವತ್ತಿನವರೆಗೂ ಪ್ರತಿ ವರ್ಷ, ಎಲ್ಲ ವರ್ಷಕ್ಕಿಂತ ಇನ್ನೊಂದು ವರ್ಷ ಜನ ಜಾಸ್ತಿ ಬರ್ತಾ ಇದ್ದಾರೆ ಹೊರತು ಕಡಿಮೆ ಅಂತೂ ಆಗಲಿಲ್ಲ. ಸೊ ಅದರ ಅರ್ಥ ಏನಂತ ಹೇಳಿದ್ರೆ ಅವ್ರಿಗೆ ಒಳ್ಳೆ ಸರ್ವಿಸ್ ಸಿಗ್ತಾ ಇದೆ ಅನ್ನೋದು ಒಂದು ಒಳ್ಳೆ ಸಿಂಬಲ್ ಅಂತ ನಮಗೆ ಅನಿಸ್ತಾ ಉಂಟು. ಸೊ ನಮ್ಮ ಸ್ಟಾಫ್ಗಳಿಗೂ ಸಹ ನಾವು ಒಳ್ಳೆ ಟ್ರೈನಿಂಗೇ ಕೊಟ್ಟಿದ್ದೇವೆ, ಹೇಗೆ ಅವರನ್ನು ಟ್ರೀಟ್ ಮಾಡಬೇಕು ಅಂತ. ಅಂದರೆ ಪೂಜೆ ಕಾವಂದ್ರು ಹೇಳಿದ್ದಾರೆ, ಬಂದ ಆ ಪಾದಯಾತ್ರಿಗಳನ್ನು ಯಾರೆಲ್ಲ ವಿಸಿಟ್ ಮಾಡ್ತಾರೆ ಟೆಂಪಲನ್ನು, ಅವರೊಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಬಂದಿರ್ತಾರೆ. ಸೊ ಅವರನ್ನು ನಾವು ಶಿವ ಪಾರ್ವತಿ ಅನ್ನೋ ರೀತಿಯಲ್ಲೇ ನಾವು ಅವರನ್ನು ಕನ್ಸಿಡರ್ ಮಾಡಬೇಕು ಅಂತ. ಅದೇ ನಮ್ಮ ಎಮ್ ಡಿ ಸರು ಅದನ್ನೇ ಲಿಸನ್ ಮಾಡ್ಕೊಂಬಂದು ನಮ್ಮಲ್ಲಿ ಪ್ರತಿದಿನ ಮೀಟಿಂಗಲ್ಲಿ ಎರಡು ತಿಂಗಳಿಂದ ನಮ್ಗೆ ಇದೇ ಟ್ರೈನಿಂಗ್ ಆಗ್ತಾಯಿದೆ. ನೀವು ಹೇಗೆ ನೀವು ಪಾದಯಾತ್ರಿಗಳು ಬಂದರೆ ಅವರನ್ನು ಹೇಗೆ ನೀವು ಉಪಚರಿಸಬೇಕು, ಹೇಗೆ ಅವರಿಗೆ ಸೇವೆ ಕೊಡಬೇಕು ಅನ್ನೋದ್ರ ಬಗ್ಗೆನೇ ಅವ್ರು ದಿನಾ ಮೀಟಿಂಗಲ್ಲಿ ಮತ್ತೆ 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 ಹೇಳಿದನ್ನೇ ಮತ್ತೆ ಮತ್ತೆ ರಿಪೀಟೆಡ್ ಆಗಿ ಹೇಳ್ತಾ ಇದ್ದಾರೆ. ನೀವು ಅವರನ್ನು ಶಿವ ಪಾರ್ವತಿ ಥರನೇ ನೋಡಿ, ಅವಾಗ ನಿಮಗೆ ನಿಮ್ಮ ಹೃದಯದಿಂದ ಪೂರ್ಣವಾದ ಸೇವೆ, ನಿಮ್ಗೊಂದು ಸರ್ವಿಸ್ ಕೊಡಲಿಕ್ಕೆ ಮನಸ್ಸಾಗ್ತದೆ ಅಂತ. ಅಲ್ಲದೆ ಜನರಿಗೆ, ಸಾಧಾರಣ ಜನರಿಗೆ ಮಾಡುವಂಥದ್ದು ಯಾರೋ ಬಂದಿದ್ದಾರೆ ಯಾರಿಗೆ ಮಾಡ್ಬೋದು ಹಾಗೆ ಅಂದ್ಕೋಬೇಡಿ, ಶಿವ ಬಂದಿದ್ದಾರೆ ಪಾರ್ವತಿ ಬಂದಿದ್ದಾರೆ ಅಂದ್ಕೊಳ್ಳಿ. ಸೊ ನಿಮಗೆ true service will come out from your heart ಅಂತ ಹೇಳಿದ್ದಾರೆ ಮ್ಯಾಮ್. ಅದಂತೂ ತುಂಬ ಖುಷಿ ಆದದ್ದು. ಸೊ ನಮ್ಮ ಸ್ಟಾಫ್ಗಳು ಸಹ ನೋಡಿ, ಜಾತಿ ಮತ ಧರ್ಮ ಯಾವುದೂ ಇಲ್ಲ, ಪ್ರತಿಯೊಬ್ಬರು ಸಹ ಎಲ್ಲರೂ ಎಕ್ಸೈಟ್ ಆಗಿದ್ದಾರೆ. ಓ ನೆಕ್ಸ್ಟ್ ಇಯರ್ ಮಹಾಶಿವರಾತ್ರಿಗೆ ನಾನು ಹೆಸರು ಕೊಡ್ತೇನೆ, ನಾನು ಹೆಸರು ಕೊಡ್ತೇನೆ ಹೋಗ್ಲಿಕ್ಕೆ ಅಂತ ಅಷ್ಟು ಖುಷಿ. ಎಲ್ರಿಗೊಂದು ಹಬ್ಬವೇ ಆಗಿದೆ ಶಿವರಾತ್ರಿಗೆ. ಹದಿನೈದಕ್ಕಾದರೆ ನಮ್ಮ ಸ್ಟಾಫ್ಗಳಿಗೆ ಎರಡು ತಿಂಗಳ ಹಿಂದೆನೇ ಸ್ಟಾರ್ಟ್ ಆಗ್ತದೆ ಹಬ್ಬ. ಆ ಮೆಡಿಸಿನ್ ಬರೋದಾಗಲಿ, ಒಂದು ಎರಡು ರೂಮ್ ಮೆಡಿಸಿನ್ ಬಂದಿದೆ. ಆ ರೂಮಲ್ಲಿ ನಾವು ಬಾಕ್ಸ್ಗಳಲ್ಲಿ ಎಲ್ಲ ಜೋಡಿಸಿಟ್ಟು ಅದನ್ನು ಪ್ರಕಾರ ಕ್ರಮ ಪ್ರಕಾರ ಬಾಕ್ಸ್ಗಳಿಗೆ ಒಂದೊಂದು ಏರಿಯಾಕ್ಕೆ ಎಷ್ಟು ಕೊಡಬೇಕು, ಕ್ಯಾಂಪ್ಗಳಿಗೆ ಎಷ್ಟು ಕೊಡಬೇಕು ಎಲ್ಲ ರೆಕಾರ್ಡ್ ಮಾಡಿ ಎಲ್ಲನೂ ಇಟ್ಟಿದ್ದೇವೆ. ಈ ಸರಿ ಒನ್ ಮೋರ್ ಆ್ಯಡ್ ಆಗಿದೆ ನಮಗೆ, ಸಿಕ್ಸ್ ಕ್ಯಾಂಪ್ಸ್ ಇದ್ದದ್ದು ಪ್ಲಸ್ ಒಂದಂದರೆ ಟೆಂಪಲಲ್ಲಿಯೂ ಸಹ ನಾವು ಒಂದು ಇಟ್ಟಿದ್ದೇವೆ. ಜಾಸ್ತಿ ಪಾದಯಾತ್ರಿಗಳಲ್ಲಿ ಬಂದಾಗ ನಿಂತ್ಕೊಂಡಾಗ ನಿತ್ರಾಣ ಆಗುತ್ತದೆ, ಆ ಒಂದು ಉದ್ದೇಶಕ್ಕೆ ಅವರಿಗೆಲ್ಲ ಫಸ್ಟ್ ಏಡ್ ಮಾಡಬೇಕು ಅಂತ ಒಂದು ಸ್ಟಾಫನ್ನು ಅಲ್ಲಿಗೆ ಪ್ರೊವೈಡ್ ಮಾಡಿದ್ದೇವೆ.
ಈ ಬರೀ ಏಳು
ಹಾಂ, ಹೌದು ಹೌದು, ಅಲ್ಲಿ ಎಲ್ಲ ವರ್ಷ ಆರು ಇರ್ತಿತ್ತು, ಈ ವರ್ಷ ಒಂದು ಜಾಸ್ತಿ ಮಾಡಿದ್ದಾರೆ, ಏಳು ಅಂತ ತಿಳ್ಕೊಂಡು. ಅದು ಪೂಜೆ ಕಾವಂದ್ರದ್ದು ಒಂದು ರಿಕ್ವೆಸ್ಟ್, ಹರ್ಷೇಂದ್ರ ಸರ್ ಅವ್ರದ್ದು ರಿಕ್ವೆಸ್ಟ್ ಇತ್ತು. ಕ್ಯೂ ಕಾಂಪ್ಲೆಕ್ಸಲ್ಲಿ ತುಂಬ ಜನ ಬರಬೇಕಾದ್ರೆ ಅವರಿಗೆ ಸಡನ್ನಾಗಿ ಏನಾದರೂ ಹೆಲ್ತ್ ಇಶ್ಯೂಸ್ ಬರ್ಬೋದು, ಯಾಕಂದರೆ ಇಷ್ಟು ದೂರದಿಂದ ನಡೆದು ಬಂದಿರ್ತಾರೆ. ಸೊ ಒಬ್ಬರು ಸ್ಟಾಫ್ ಅಲ್ಲಿ ಇರಲಿ ಅಂತ ಹೇಳಿದ್ದಾರೆ. ಆ್ಯಕ್ಚುಲಿ ದ್ವಾರದ ಹತ್ರನೇ ಒಂದು ದೊಡ್ಡ ಕ್ಯಾಂಪ್ ಇದೆ, ಪ್ಲಸ್ ಒಂದು ಅಡಿಷ್ನಲ್ ಆಗಿ ನಾವು ಮಾಡಿದ್ದೇವೆ.
ಅಡಿಷನಲ್ ಮಾಡಿದ್ದೀರಾ.
ಹೌದು, ತುಂಬ ಸಂತೋಷ ಸರ್ವಿಸ್ ಕೊಡೋದಕ್ಕೂ. ಮುಂದೆ ನಾವು ಇದೇ ರೀತಿ ಇದಕ್ಕಿಂತ ಚೆನ್ನಾಗಿ ಸರ್ವಿಸ್ ಕೊಡಬೇಕಂತ ನಮ್ದು ಆಸೆ.
Okay,
ಅದೊಂದು ದೇವರ ಅನುಗ್ರಹಿಸಲಿ ಅಂತ ನಾವು ಕೇಳ್ಕೊಳ್ತಾ ಇದ್ದೇವೆ ಅಷ್ಟೇ.
thank you very.
Okay, thank you ma'am.
ಇನ್ನು ಇವತ್ತಷ್ಟೇ ಈ ಕ್ಯಾಂಪ್ ಇನಾಗ್ರೇಷನ್ ಆಗಿದೆ. ಈಗಾಗಲೇ ಅನೇಕ ಮಂದಿ ಪಾದಯಾತ್ರಿಗಳು ಇಲ್ಲಿ ಬಂದು ವಿಶ್ರಾಂತಿ ಪಡ್ಕೋತಾ ಇದ್ದಾರೆ. ಇಲ್ಲೊಬ್ಬರು ದೊಡ್ಡ ಹಿರಿಯ ಮಹಿಳೆಯೊಬ್ಬರು ಇದ್ದಾರೆ. ಅಮ್ಮ, ನೀವು ಎಲ್ಲಿಂದ ಬಂದಿದ್ದೀರಾ?
ನಾನು ಮೈಸೂರಿಗೆ ಬಂದಾಗ ಗೊತ್ತಾದದ್ದು.
ಹಾಂ
ನನ್ನ ಹೆಸರು ಸಿದ್ದಮ್ಮ ಕೆಂಚಮ್ಮ.
ಹಾಂ
ನಾವು ಕೆ ಕೆ ಪಿ ದೊಡ್ಡಿಯವರು.
ಹಾಂ
ಶಿವರಾಜ ಸ್ವಾಮಿಯವರು ಇಲ್ಲಿ ಪಾದಯಾತ್ರೆಗೆ ಕರ್ಕೊಬರೋಕೆ ಶುರು ಮಾಡಿದ್ರು.
ಹಾಂ ಹಾಂ
ಅವ್ರಿಗೆ ಭಗವಂತ ಐದು ಸಾವಿರ ಆರೋಗ್ಯ ಕೊಡಲಿ, ಐದು ಸಾವಿರ ಜನಕಂಟ ಸೇರಿಸ್ತಾರೆ ಶಿವರಾಜ ಸ್ವಾಮಿಯವರು ಕನ್ಸಂದ್ರದವರು.
ಹಾಂ ಹಾಂ ಹಾಂ
ಅವ್ರ ಮುಖಾಂತರ ನಾವು ಬಂದಿದ್ದೀವಿ. ನಮಗಂತೂ ಗೊತ್ತಿಲ್ಲ, ಬಸ್ಸಿಗೆ ಬರ್ತಿದ್ದೋ ಬಸ್ಗೆ ಹೋಯ್ತಿದ್ದೋ.
ಓಕೆ,
ಎಲ್ಲ ಬಂದವ್ರಿಗೆಲ್ಲ ಒಳ್ಳೇದಾಗಿದೆ. ಮದುವೆ ಆಗದೆ, ಮಕ್ಳಿಲ್ದೇ ಇದ್ದವ್ರು ಮಕ್ಕಳಾಗಿದೆ. ಎಲ್ಲನೂ ಭಗವಂತ ಪಾರ್ವತಿ ಪರಮೇಶ್ವರಿ ಎಲ್ಲನೂ ಆಶೀರ್ವಾದ ಮಾಡಿ ಒಳ್ಳೇದಾಗದೆ. ಭಗವಂತ ನಿಮಗೂ ಒಳ್ಳೇದು ಮಾಡಲಿ. ನಾನು ಬರೋಕೆರ್ಗೆ ಎಂಟು ವರ್ಷ ಆಯಿತು.
ಹೌದಾ?
ಹಾಂ,
ಓಕೆ, ನಿಮಗೆ ಎಷ್ಟು ವಯಸ್ಸಮ್ಮ?
ಅರುವತ್ತೆಂಟು.
ಅರುವತ್ತೆಂಟು ವರ್ಷ ವಯಸ್ಸು. ಈಗಲೂ ಕೂಡ ಅದೇ ಹುಮ್ಮಸ್ಸಿದೆ. ಎಲ್ಲಿಂದ ನೀವು ನಡ್ಕೊಂಡ್ ಬಂದಿರೋದು? ಎಷ್ಟು ಕಿಲೋಮೀಟರ್ ಆಗಿರ್ಬೋದು ಅಂದಾಜು?
ನನಗೆ ಗೊತ್ತಿಲ್ಲ, ಮುನ್ನೂರು ಚಿಲ್ಲರೆ ಅಂತಾರೆ.
ಮುನ್ನೂರು ಮುನ್ನೂರು ಚಿಲ್ಲ ಮುನ್ನೂರು ಜಾಸ್ತಿ ಆಗಿದೆ. ಅಷ್ಟು ಕಿಲೋಮೀಟರ್ ನಡ್ಕೊಂಡು ಬಂದಿದ್ದಾರೆ. ಸೊ ಇನ್ನೂ ಮೂರು ದಿನ ಬಾಕಿ ಇದೆ ಈ ಮಹಾಶಿವರಾತ್ರಿಗೆ. ಆದರೂ ಕೂಡ ಈಗಲೇ ಸಿದ್ಧರಾಗಿ ಈ ಮಹಾಶಿವರಾತ್ರಿಗೆ ಪಾದಯಾತ್ರೆ ಮಾಡ್ಕೊಂಡು ಬಂದಿರುವಂಥ ಮಹಾನ್ ಭಕ್ತೆ. ಸೊ ನೀವೀಗ ನೀವು ಎಷ್ಟು ಜನ ಇದ್ದೀರಾ ಟೀಮಲ್ಲಿ?
ನಾವು ಈ ಸಾರಿ ಒಂದು ಮುನ್ನೂರು ಸೀಟ್ ಇರ್ಬೋದ್ರು.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಸತಿ ಐದು ಸಾವಿರದಿಂದಲೂ ಬರ್ತಿದ್ರು.
ಹಾಂ
ಈಗ ಹೋದ ಸತಿ ಒಂದು ನಾಲ್ಕು ಸಾವಿರ ಇದ್ದರು.
ಹ್ಞೂ
ಈಗ ಮುನ್ನ ಹಿಂದೆ ವರ್ಷದಲ್ಲಿ ಮೂರು ಸಾವಿರ ಜನ ಇದ್ದರು.
ಹಾಂ
ಒಂದು ವರ್ಷ ಎರಡು ಸಾವಿರ ಜನ, ಇವಾಗ ಒಂದುವರೆ ಸಾವಿರ ಜನ ಇರ್ಬೋದು ಲೆಕ್ಕ ಹಾಕ್ನಿದ್ರೆ.
ಓಕೆ ಓಕೆ
ನಾವು ಮಾದಪ್ಪನ ಬೆಟ್ಟಕ್ಕೂ ಹೋಯ್ತೀವಿ. ಒಂದು ಸತಿಗೂ ಹದಿನೆಂಟು ಜಾತ್ರೆ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಮಾದಪ್ಪನ ಬೆಟ್ಟದಲ್ಲಿ ಅಂದರೆ ಕುಣಿತ ಅಂದರೆ ನಾವು ಹಂಗೆ ಕುಣಿತಿದ್ದೋ.
ಓ ದೇವಾ, ಹಾಂ,
ಹಿಮ ಪರ್ವತಕ್ಕೂ ಹೋಗಿದ್ದೀನಿ.
ಯಪ್ಪ,
ಅದು ಎಣ್ಣೆ ಅಲ್ಲಿದೆ, ನಲ್ವತ್ತು ರೂಪಾಯಿ. ಕುದುರೆ ಮೇಲೆ ಹತ್ತಿದ್ದೀವಿ.
ಹತ್ತಿರೋದು. ಹಾಂ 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 ಹಾಂ
ನಾಲ್ಕೂವರೆ ಸಾವಿರ ನಾನು ಒಪ್ಪದ ಕುದುರೆ.
ಓ ದೇವಾ, ನೋಡಿ.
ನಿಮ್ಮಂಥ ಹುಡುಗಿರು ಅಜ್ಜಿ ಹತ್ತದ ಮೇಲೆ ಹತ್ತೀನಿ ಅಂದರು.
ಹಾಂ,
ಇಲ್ಲಿಂದ ಹಿಡಿದು ನಾನು ಅಲ್ಲಿಗಂಟು ಕುದುರೆ ಹೊಡೆದೆ.
ಓ ನೋಡಿ, ಎಂಥ ಒಂದು ಸ್ಫೂರ್ತಿ. ಒಬ್ಬ ಆ್ಯಕ್ಚುಲಿ ನೀವು ಒಬ್ಬ ಯುವತಿಯರು ನೋಡ್ಕೊಂಡು ಕೇಳ್ಬೇಕು, ಅದು ಅವರು ನಿಮ್ಮನ್ನು ಒಂದು ಸ್ಫೂರ್ತಿ ತಗೊಂಡ್ರು ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಗ್ರೇಟ್. ಓಕೆ, ಇನ್ನೊಂದು ಈಗ ಎಸ್ ಡಿ ಎಮ್ ಇಂದ dharmasthala ದ ಆಸ್ಪತ್ರೆ ಅವರು ಇಲ್ಲಿ ಇವತ್ತರ ಒಂದು ಸ್ಟಾಲ್ ಎಲ್ಲ ಹಾಕಿದ್ದಾರೆ, ಶಿಬಿರ ಮಾಡಿದ್ದಾರೆ. ಇದರಿಂದ ತುಂಬ ಮಂದಿಗೆ ಉಪಯೋಗ ಆಗುತ್ತೆ. ಅಂದರೆ ನಿಮಗೆ ಕಾಲ್
ಹೌದು, ಎಲ್ಲರಿಗೂ ಒಳ್ಳೇದಾಗಿದೆ. ಇಲ್ಲಿಂದ ಆಸ್ಪತ್ರೆಯಿಂದ ಇಲ್ಲಿ ಎಲ್ಲನೂ ಇದು ಮಾಡಿದ್ದಾರೆ. ನಾವೇನು ಅಷ್ಟು ಓದಿಲ್ಲ, ಗೊತ್ತಿಲ್ಲ, ಇದ್ದದ್ದು ನಾವು ಬೂಡ ತುಂಬ್ರಿ ಹೇಳಿದ್ದೀನಿ. ಆದರೆ ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ. ಮಂಜುನಾಥ ಪಾರ್ವತಿ ಪರಮೇಶ್ವರ ಸ್ವಾಮಿ ಪಂಚಲಿಂಗೇಶ್ವರ ಅಣ್ಣಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಿಮಗೂ ಆಯುಷ ಆರೋಗ್ಯ ಕೊಟ್ಟು ನಿಮ್ಮ ಹಿಡ್ದ ಕಾರ್ಯ ಜೈ ಕಾರ್ಯ ಅಲ್ಲಿ ಜೈ
ಜೈ. ಆಗಲೇ ಬರುವಂಥ ಪಾದಯಾತ್ರಿಗಳಿಗೆ ಇಲ್ಲಿ ಫಸ್ಟ್ ಏಡ್ ಚಿಕಿತ್ಸೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಉಚಿತ ಆರೋಗ್ಯ ಸೇವೆ ಇದು. ಬರುವಂಥ ಹಿರಿಯ ಪಾದಯಾತ್ರೆ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವರಿಗೆ ಕೈಕಾಲು ನೋವಾಗಿರ್ಬೋದು ಅಥವಾ ಬಿ ಪಿ ಚೆಕ್ ಮಾಡುವಂಥದ್ದು ಎಲ್ಲ ಕೂಡ ಒಂದು ಉಚಿತ ಸೇವೆಯನ್ನು ಈ ಒಂದು ಎಸ್ ಡಿ ಎಂ ಆಸ್ಪತ್ರೆಯ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ.
ಹಾಂ ಹಾಂ ಎಸ್, ಅದು ಪ್ರಫುಲ್ ಕಾಲ್ ಮಾಡಿದ, ನಾಳೆ ಬೆಳಿಗ್ಗೆ ಹೋಗ್ತಾರಂತೆ ಆ ಶಾಪ್ಗೆ ಹೋಗಿ ನೋಡಿ ಬರ್ತೇನೆ ಅಂತ. ಅವನೇ ಕಾಲ್ ಮಾಡಿದ ಅಂತ ನಿಮ್ಗೆ ಕಾಲ್ ಮಾಡಿದ. ಇಲ್ಲ, ಅವನು ಅವನೇ ಹೋಗ್ತೇನೆ ಅಂದ, ಹೋಗಿ ನೋಡಿ ಬರ್ತಾನೆ.
ಸೂಲ ಒಂದ್ಸಮ ಕುಡು ದೇವ್ರೆ, ಇಡೀ ಬ್ಯಾಡ್ದು, ಇಡೀ ಬಿಟ್ರೆ ಗೊತ್ತಾಗೋದಿಲ್ಲ.
ഭൗതികവും കൂടിയ പരലോക ചിന്ത കൊണ്ട് സൂര്യ തേജസ് മർഹൂം ജമലുലൈലി തങ്ങൾ ഖദ്ദസല്ലാഹു സിറഹുൽ അസീസ് മഹാൻഭാവരുടെ മുപ്പത്തിയെട്ടാം ആണ്ട് നേർച്ചയും മാസാന്തര നാളെ രാത്രി മഗ്‌രിബ് നമസ്കാരാനന്തരം വാദി ഇർഫാൻ അക്കാഡമി സെന്റർ കാബർബേലിൽ വെച്ച് നടക്കുമ്പോൾ അതിമഹത്തായ പരിപാടിയിൽ വാദി ഇർഫാൻ അക്കാഡമി.
ಖಾಲಿ ಇದೆಯಾ?
ಈಗಾಗಲೇ ಇರುವಂಥ ಒಬ್ಬ ಹಿರಿಯ ವ್ಯಕ್ತಿಯವರು, ವಯಸ್ಸಾಗಿದೆ, ಕೂದಲೆಲ್ಲ ಬೆಳಗಾಗಿದೆ, ಆದರೂ ಕೂಡ ಎಪ್ಪತ್ತೈದು ವರ್ಷ ಅಂತೆ.
Seventy five seventy seventy five years
ಈಗ ಎಪ್ಪತ್ತಾರಕ್ಕೆ ಕಾಲಿಟ್ಟಿದ್ದೀರಾ.
ಮುಗಿದಿದೆ. ಎಪ್ಪತ್ತಾರು ಕಾಲಿಕ್ಕಿದ್ದೀನಿ ಕಾಲಿಕ್ಕಿದ್ದೀನಿ ಒಂದು ಒಂದು ಹ್ಞೂ
ಓಕೆ, ನೀವು ಎಷ್ಟು ವರ್ಷದಿಂದ ಮಹಾಶಿವರಾತ್ರಿಯಾಗಿ ಪಾದಯಾತ್ರೆಗೆ?
ಇದು ಮೂರನೇ ವರ್ಷ.
ಮೂರನೇ ವರ್ಷ. ಹ್ಞೂ, ಎಲ್ಲಿಂದ ಬಂದಿರೋದು?
ನಾನು ಹೆಚ್ಚು ಹೆಚ್ಚು ಶಬರಿಮಲೆಗೆ ಹದಿನಾಲ್ಕು ದೊಡ್ಡ ಪಾದ ಐವತ್ತೇಳು ಕಿಲೋಮೀಟರ್ ಹದಿನಾಲ್ಕು ಸಾರಿ ಮಾಡಿದ್ದೀನಿ. ಮತ್ತು ಚನ್ನಪಟ್ಟಣ ಟು ಶಬರಿಮಲೆ ಇಪ್ಪತ್ತ್ಮೂರು ದಿನ ಸುದೀರ್ಘ ಪ್ರಯಾಣ.
ಹ್ಞೂ ಹ್ಞೂ ಹ್ಞೂ
ಮತ್ತು ತಿರುಪತಿಗೆ ಪ್ರತಿ ವರ್ಷ ಎರಡು ವರ್ಷದಿಂದ ಹೋಗ್ತಾಯಿದ್ದೀನಿ. ಮತ್ತು ವಿಜಯದಶಮಿ ದಿನ ಶಿವ ಇದಕ್ಕೆ ಹೋಗ್ತೀನಿ, ಗ ಮಲೆ ಮಹದೇಶ್ವರಿಗೆ. ಒಂದು ವರ್ಷಕ್ಕೆ ಒಂದು ಸಾವಿರ ಕಿಲೋಮೀಟ್ರಿಂದ ಪ್ರಯಾಣ ಮಾಡ್ತೀನಿ.
ಒಂದು ವರ್ಷಕ್ಕೆ ಒಂದು ಸಾವಿರಕ್ಕೆ ಕಡಿಮೆ ಕಡಿಮೆ ಇಲ್ಲದೆ ನೀವು ಪ್ರಯಾಣ ಮಾಡ್ತೀರಾ.
ಒಂದು ಒಂದು ಸಾವಿರ ಕಿಲೋಮೀಟ್ರ್ ಕಡಿಮೆ ಇಲ್ಲ
ನೀವು ಮೂಲತಃ ಎಲ್ಲಿಯವರು?
ಇಲ್ಲ ಪ್ರಯಾಣ ಮಾಡ್ತೀನಿ. ನಾವು ಚನ್ನಪಟ್ಟಣದವರು.
ಚನ್ನಪಟ್ಟಣದವರು. ಓಕೆ, ಎಷ್ಟು ವರ್ಷದಿಂದ ಈತ ನೀವು ಶುರು ಮಾಡಿದ? ಎಲ್ಲೆಲ್ಲ ಕಡೆ ಹೋಗಿ ಎಷ್ಟು ವರ್ಷದಿಂದ?
ನಾನು ಸ್ವಲ್ಪ ಈಗ ನಲವತ್ತು ವರ್ಷದಿಂದಲೂ ಇದು ಮಾಡ್ತೀನಿ.
ಹ್ಞೂ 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 ಹ್ಞೂ
ನನಗೀಗ ಎಪ್ಪತ್ತೈದು, ನಲವತ್ತು ವರ್ಷದಿಂದಲೂ ಅಯ್ಯಪ್ಪನ ಮಾಡ್ತೀನಿ ನಾನು.
ಓಕೆ,
ಅಂದರೆ ವ್ರತ ವ್ರತ ಅಂದರೆ ನಲವತ್ತೆಂಟು ದಿನ ನಾನು ವ್ರತ ಮಾಡಿ ಮಾಲೆ ಹಾಕ್ಕೊಂಡು ಹೋಗ್ತಿದ್ವು.
ಶುದ್ಧ ವ್ರತ ಮಾಡಿ.
ಈಗಿನವರು ಯಾರೂ ಆ ರೀತಿ ಮಾಡಲ್ಲ, ಅದರಿಂದ ಅವ್ರು ಬಿಟ್ಬಿಟ್ಟೆ.
ಹಾಂ ಹಾಂ
ನಲವತ್ತು ದಿನ ವ್ರತ ಮಾಡಲ್ಲ. ಎಲ್ಲ ಇದು ಇದು ಬಂತು, ಯಾವುದು ಕಾರ್ ಬಂತು ಅಂದರೆ ಆವಾಗ ಸ್ನಾನ ಮಾಡ್ಕೊಂಡು ಮಾಲೆ ಹಾಕ್ಕೊಂಡು ಹೋಗ್ತಾರೆ. ಮಾಲೆನ ಅಲ್ಲೇ ಬಿಚ್ಬಿಟ್ಟು ಬಂದುಬಿಡ್ತಾರೆ. ನಾವು ಈಗ ಬ ಬಟ್ಟೆ ಹಾಕ್ಕೊಂಡಿದ್ದೀವಲ್ವಾ, ನಾವು ಬಟ್ಟೆ ಹಾಕ್ಕೊಂಡು ಮನೆಯಿಂದ ಬಟ್ಟೆ ಹಾಕ್ಕೊಂಡಿದ್ದೀವಿ, ತಿರುಗಿ ನಾವು ವಾಪಸ್ ಬಟ್ಟೆ ಎಲ್ಲೂ ಕಳೆಯಲ್ಲ. ಎರಡು ಜೊತೆ ಬಟ್ಟೆ ಇದೆ, ಅದು ರೊಟೇಟ್ ಮಾಡ್ಕೊತೀವಿ.
ಹ್ಞೂ ಹ್ಞೂ
ತಿರುಗಿ ಮನೇಲೇ ಹೋಗಿ ನಾವು ಪೂಜೆ ಮಾಡಿ ಮಾಲೆ ಧರಿಸ್ತೀವಿ. ಮಧ್ಯ ಯಾವುದೇ ಕಾರಣಕ್ಕೂ ಮಧ್ಯ ಮಾಲೆ ತೆಗೆಯೋದು ಇಲ್ಲ, ಬಟ್ಟೆನೂ ತೆಗೆಯಲ್ಲ.
ಓಕೆ ಓಕೆ. ಈ ಶಿವರಾತ್ರಿಗೆ ಪಾದಯಾತ್ರೆ ಕೈಗೊಳ್ಳೋ ಬಗ್ಗೆ ನಿಮ್ಮ ಕೆಲವೊಂದು ಮಾತು ಏನಿದೆ ಅಂತ?
ನಮಗೇನಿಲ್ಲ, ಜನಕ್ಕೆ ಒಳ್ಳೇದಾಗಲಿ, ನಮ್ಮ ಪಾದಯಾತ್ರೆಗಳು ಒಳ್ಳೇದಾಗಲಿ, ನಮ್ಮ ದೇಶಕ್ಕೆ ಒಳ್ಳೇದಾಗಲಿ, ಸಕಲರಿಗೂ ಭಗವಂತ ಒಳ್ಳೆಯ ಬುದ್ಧಿ ಜ್ಞಾನ ಇದೆಲ್ಲ ಕೊಡಲಿ ಅಂತ ಇವ್ರನ್ನ ಮಂಜುನಾಥ ಸ್ವಾಮಿನ ಪ್ರಾರ್ಥನೆ ಮಾಡ್ತೀವಿ.
ನೀವು ಯಾವತ್ತು ಪ್ರಯಾಣಕ್ಕೆ ಶುರು ಮಾಡಿರೋದು? ಎಷ್ಟು ದಿನ?
ನಾವು ಈ ಇದೇ ತಿಂಗಳು ನಾಲ್ಕನೇ ತಾರೀಕು ಪ್ರಯಾಣ ಶುರು ಮಾಡಿದ್ವು.
ಹ್ಞೂ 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 ಇನ್ನು ಎರಡು ಮೂರು ದಿನ ಅಷ್ಟೇ ಬಾಕಿ ಇದೆ ಶಿವರಾತ್ರಿಗೆ. ಎಷ್ಟು ಖುಷಿ ಆಗ್ತಾಯಿದೆ?
ಹೌದು ಹೌದು ಹೌದು. ಚ ತುಂಬ ಐತೆ, ತುಂಬ ಖುಷಿ ಆಗ್ತಾಯಿದೆ.
ಅದು ಮುಗಿಸ್ಕೊಂಡು ಕುಕ್ಕೆಗೆ ಹೋಯ್ತೀವಿ.
ಅಲ್ಲಿಂದ
ಅದು ಮುಗಿಸ್ಕೊಂಡು ಕುಕ್ಕೆಗೆ ಅಂದಿ ಇದು ಬೈ ಬಸ್ನಲ್ಲಿ ಹೋಗ್ತೀವಿ.
ಓಕೆ ಓಕೆ ಓಕೆ, ಸರಿ ಸರಿ.
ಹಾಂ, ಅದು ಮುಗಿಸ್
ಇದೀಗ ಎಸ್ ಡಿ ಎಂ ಆಸ್ಪತ್ರೆಯ ಇಲ್ಲಿ ಒಂದು ದೊಡ್ಡ ಸ್ಟಾಲ್ ಇಟ್ಟಿದ್ದಾರೆ, ಶಿಬಿರ ಮಾಡಿರುವಂಥದ್ದು, ಪ್ರತಿ ವರ್ಷ ಇಡ್ತಾರೆ.
ಹೌದು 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 ಹೌದು.
ಸೊ ಇದರ ಬಗ್ಗೆ ನೀವೇನು ಹೇಳ್ತೀರಾ? ಅವರ ಚಿಕಿತ್ಸೆ ಎಲ್ಲ ಹೇಗಿದೆ?
ಇದು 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 ಸಾರ್ವಜನಿಕರಿಗೆ ಒಳ್ಳೆಯ ಅನುಕೂಲ ಆಗುತ್ತೆ. ಜನ ಎಲ್ಲ ಎಲ್ಲ ಯುವಕ ಮಿತ್ರ ಮಂಡಳಿ ನಿಮ್ಮ ಡಾಕ್ಟರ್ಸ್ಗಳೆಲ್ಲ ಸಹಕಾರ ಮಾಡ್ತಾರೆ. ನಾವು ಪ್ರತಿ ವರ್ಷವೂ ಬಂದು ಇಲ್ಲಿ ನಿಮ್ಮ ಕ್ಯಾಂಪ್ನಲ್ಲಿ ಮುಖ ತೋರಿಸ್ಕೊಂಡು ಇದು ಮಾಡಿಕೊಂಡು ಏನಾರು ಏನೋ ನೋವು ಏನಾರು ಇದ್ದರೆ ಇಲ್ಲಿ ಸಲಹೆ ತೊಗೊಂಡು ಮುಂದೆ ಹೋಗ್ತೀವಿ.
ಓಕೆ.
ಆಯಿತು. ಇಲ್ಲ ಇಲ್ಲ, ಚೆನ್ನಾಗಿ ಚೆನ್ನಾಗಿ ಸರ್ವ್ ಮಾಡ್ತೀರಿ, ಅದು ಸಂತೋಷ. ಇಂಥ ಕ್ಯಾಂಪ್ಗಳನ್ನು ಹೆಚ್ಚು ಹೆಚ್ಚು ಎಂಬರಿ ಸ್ವಾಮಿ ಅಂತ.
ನಿಮ್ಮ ನಿಮ್ಮ ಹೆಸರೇನು? ಪ್ರತಿ ವರ್ಷ ಈ ಮಹಾಶಿವರಾತ್ರಿಗೆ ಎಸ್ ಡಿ ಎಂ ಆಸ್ಪತ್ರೆಯಿಂದ ಈ ರೀತಿಯಾಗಿ ಒಟ್ಟು ಆರು ಕಡೆ ಶಿಬಿರವನ್ನು ಹಾಕ್ತಾ ಇದ್ರು. ಆದರೆ ಈ ವರ್ಷ ಏಳು ಕಡೆ, ಇನ್ಕ್ಲೂಡಿಂಗ್ dharmasthala ದೇವಸ್ಥಾನದ ಸೇರಿಕೊಂಡು ಏಳು ಕಡೆ ಈ ಥರ ಒಂದು ಕ್ಯಾಂಪನ್ನು ಹಾಕ್ತಾ ಇದ್ದಾರೆ. ಈ ಒಂದು ಕ್ಯಾಂಪಲ್ಲಿ, charmadi ಈ ಒಂದು ಕ್ಯಾಂಪಲ್ಲಿ ಕೇವಲ ಶಿಬಿರ ಮಾತ್ರ ಅಲ್ಲ, ವೈದ್ಯ ಸಿಬ್ಬಂದಿಗಳು ಮಾತ್ರ ಅಲ್ಲ, ಆ್ಯಂಬುಲೆನ್ಸ್ ಕೂಡ ಇದೆ. ನೋಡ್ಬೋದು, ಈಗ ಇಲ್ಲಿ ಆ್ಯಂಬುಲೆನ್ಸ್ ಕೂಡ ಇದೆ. ಅಂದರೆ ಏನಾದರೂ ತುರ್ತು ಸಂದರ್ಭ ಬಂದಾಗ, ಯಾರಿಗಾದರೂ ಬಿ ಪಿ ಲೋ ಅಥವಾ ಬಿ ಪಿ ಹೈ ಅಥವಾ ಏನಾದರೂ ಒಂದು ಎಮರ್ಜೆನ್ಸಿ ಬಂದಾಗ ಅವರಿಗೆ ಒಂದು ಚಿಕಿತ್ಸೆ ಕೊಡೋ ನಿಟ್ಟಿನಲ್ಲಿ ತಕ್ಷಣವಾಗಿ ಎಮರ್ಜೆನ್ಸಿಯಾಗಿ ಆ್ಯಂಬುಲೆನ್ಸ್ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಆ್ಯಂಬುಲೆನ್ಸ್ ವ್ಯವಸ್ಥೆ ಕೂಡ ಇಲ್ಲಿ ಮಾಡಲಾಗಿರುವಂಥದ್ದು. ಒಟ್ಟಾರೆಯಾಗಿ ಈಗಾಗಲೇ ಫೆಬ್ರವರಿ ಹದಿನೈದಕ್ಕೆ ಮಹಾಶಿವರಾತ್ರಿ, ಈಗಾಗಲೇ ಎಲ್ಲ ಕಡೆಯಿಂದ ಕೂಡ ಬೆಂಗಳೂರು, ಹಾಸನ, ಧಾರವಾಡ, ಈಗ ಬೇರೆ ಬೇರೆ ಕಡೆಯಿಂದ ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಶಿವನ ಭಕ್ತಾದಿಗಳು ಪಾದಯಾತ್ರೆ ಶುರು ಮಾಡಿದ್ದಾರೆ. ಎಲ್ಲರೂ ಕೂಡ ಬರಿಗಾಲಲ್ಲಿ, ಕೆಲವರು ಚಪ್ಪಲಿ ಕೂಡ ಹಾಕುದಿಲ್ಲ. ಸೊ ಶಿವನ ಕಡೆಗೆ ನಮ್ಮ ನಡಿಗೆ ಅನ್ನುವ ಕಾರಣಕ್ಕೂ ಆ ಒಂದು ಧ್ಯೇಯ ವಾಕ್ಯವನ್ನು ಹಿಡ್ಕೊಂಡು, ಆ ಒಂದು ಭಕ್ತಿಯನ್ನು ಹಿಡ್ಕೊಂಡು ಪ್ರತಿಯೊಬ್ಬರು ಕೂಡ ಚಿಕ್ಕ ಮಕ್ಕಳಾಗಿರ್ಬೋದು, ಹಿರಿಯರಾಗಿರ್ಬೋದು, ತಮ್ಮ ಮುಖ್ಯವಾಗಿ ಸಾಕು ಪ್ರಾಣಿಗಳು ಕೂಡ ಜೊತೆಗೆ ಕರ್ಕೊಂಡು ಈ ಒಂದು ಪಾದಯಾತ್ರೆಗೆ ಬರುವಂಥ ಅನೇಕ ಸಾಕ್ಷಿಗಳು ಕೂಡ ಇದೆ ನಮಗೆ. ಈ ಹಿಂದೆ ಕೂಡ ಇದ್ರ ಬಗ್ಗೆ ನಾವು ವರದಿಯನ್ನು ಕೂಡ ಮಾಡಿದ್ವಿ. ಈ ವರ್ಷ ಕೂಡ ಹಾಗೇನೆ ಇನ್ನು ಕೆಲವೇ ದಿನ ಇರೋದು, ಅದರ ಬಗ್ಗೆ ಕೂಡ ನಾವು ವರದಿಯನ್ನು ಮಾಡ್ತೀವಿ. ಸದ್ಯಕ್ಕೆ ಇವತ್ತು ನಾವು ಈ charmadi ಯಲ್ಲಿ ಎಸ್ ಡಿ ಎಂ ಆಸ್ಪತ್ರೆಯಿಂದ ಇನಾಗ್ರೇಷನ್ ಆಗಿರುವಂತಹ ಈ ಒಂದು ಶಿಬಿರದ ಬಗ್ಗೆ, ಉಚಿತ ಆರೋಗ್ಯ ಸೇವೆ ಬಗ್ಗೆ ನಾವು ವರದಿ ಮಾಡೋಕ್ಕೆ ಬಂದಿರುವಂಥದ್ದು. ಒಟ್ಟಾರೆಯಾಗಿ ಬರುವಂಥ ಪಾದಯಾತ್ರಿಗಳಿಗೆ ಎಸ್ ಡಿ ಎಂ ಆಸ್ಪತ್ರೆಯಿಂದ ಎಲ್ಲರೂ ಕೂಡ ಬರುವಂಥ ಪಾದಯಾತ್ರೆಗಳನ್ನ ಶಿವ ಪಾರ್ವತಿ ಅನ್ನುವ ಅನ್ನುವ ರೀತಿ ನೋಡಿಕೊಂಡು ಇಲ್ಲಿ ಚಿಕಿತ್ಸೆ ಕೊಡಲಾಗುತ್ತೆ. ಹಾಗೆ ಬರುವಂಥ ಪ್ರತಿಯೊಬ್ಬರು ಕೂಡ ಇಲ್ಲಿ ಬಂದು ಸೇವೆಯನ್ನು ಪಡ್ಕೋಬಹುದು. ಕ್ಯಾಮ್ರಾ ಪರ್ಸನ್ ಆದಿತ್ಯ ಶೆಟ್ಟಿ ಜೊತೆಗೆ ಶ್ರೇಯ ಶೆಟ್ಟಿ, Suddi News, Charmadi, Belthangady.